ಈಗ ನೋಡ್ತಾ ಇದ್ದೀರಾ, ಏನು ಒಂದು ಚರ್ಚೆಯನ್ನ ಮಾಡ್ತಾ ಇದ್ದೀವಿ ವಿಚಾರ ಅಂತ. ರಾಜ್ಯಾದ್ಯಂತ ABVP ಈಗ ಒಂದು ಪ್ರತಿಭಟನೆಯನ್ನ ಮಾಡ್ತಾ ಇದೆ. ಶೈಕ್ಷಣಿಕವಾಗಿ ವಿದ್ಯಾರ್ಥಿಗಳಿಗೆ ಅವರ ಮೂಲ ಸೌಕರ್ಯಗಳೇನಿದೆ, ಬಸ್ ಪಾಸ್ ಆಗಿರ್ಬೋದು, ವಿದ್ಯಾರ್ಥಿ ವೇತನ ಆಗಿರ್ಬೋದು, ಅಥವಾ ಹಾಸ್ಟೆಲ್ ವ್ಯವಸ್ಥೆ ಆಗಿರ್ಬೋದು, ಇದನ್ನೆಲ್ಲವನ್ನು ಕೂಡ ಸರಿಪಡಿಸಿ ಸರಿಯಾದ ಸಮಯಕ್ಕೆ ಅವ್ರಿಗೆ ಸಿಗುವಂತೆ ಮಾಡಿ ಅಂತ ಈಗ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಈ ಬಗ್ಗೆ ಏನ್ ಹೇಳ್ತೀರಾ ಪ್ರಭಾಕರ್?
ಈಗ ನೋಡಿ, ವಿದ್ಯಾರ್ಥಿ ಅನ್ನೋದು ಒಂದು ವಿದ್ಯಾರ್ಥಿ ಸಮೂಹ ಅಂತಿದೆ. ಈ ವಿದ್ಯಾರ್ಥಿ ಸಮೂಹ ನಾಳೆ ಮುಂದಿನ ದಿನಗಳಲ್ಲಿ ರಾಜ್ಯ ಮಟ್ಟ ಇರಲಿ, ರಾಷ್ಟ್ರ ಮಟ್ಟದಲ್ಲಿ ಇರಲಿ, ಸತ್ಪ್ರಜೆಗಳಾಗಿ ಬೆಳಿಬೇಕು. ಈ ಸತ್ಪ್ರಜೆಗಳಾಗಿ ಬೆಳಿಬೇಕಾದ್ರೆ ಅವರಿಗೆ ಉನ್ನತ ಮಟ್ಟದ ಶಿಕ್ಷಣ ಅಥವಾ ಶಿಕ್ಷಣದಲ್ಲಿ ಯಾವ ರೀತಿಯ ಒಂದು ಪಾಠವನ್ನ ಹೇಳಬೇಕು, ಯಾವ ರೀತಿ ಅವರ ಮನಸ್ಸಿಗೆ ಅದನ್ನ ರೂಪರೇಖೆಗೊಳಿಸಬೇಕು ಅನ್ನೋದು ಮುಖ್ಯವಾದ ಒಂದು ಅಂಶ. ಅದೇ ರೀತಿಯಲ್ಲಿ ವಸತಿ ಗೃಹ ಇರುವಂತ ಶಾಲೆಗಳಲ್ಲಿ ಆ ಹಾಸ್ಟೆಲ್ನ ಒಂದು ವಸತಿ ಗೃಹ ಇರುತ್ತೆ, ಅದ್ರ ಬಗ್ಗೆ ಸ್ವಚ್ಛತೆ ಬಗ್ಗೆ ಕೂಡ ಗಮನ ಹರಿಸ್ಬೇಕು. ಏನೋ ನಾವು ಕೊಟ್ಟಿದ್ದೀವಿ, ಮೊಟ್ಟೆ ಕೊಡ್ತೀವಿ, ಅದ ಹಾಲು ಕೊಡ್ತೀವಿ ಅಂದ್ರೆ ಸಾಲದು. ಈ ವಿದ್ಯಾರ್ಥಿಗಳ ಆರೋಗ್ಯದ ಬಗ್ಗೆ ಕೂಡ ಸರ್ಕಾರ ಗಮನ ಹರಿಸ್ಬೇಕು. ಪ್ರಮುಖವಾದ ಅಂಶ ಅದು. ಏನೋ ನಾವು ಒಂದು ಉಚಿತವಾದ ವಿದ್ಯಾಭ್ಯಾಸ ಕೊಡ್ತೀವಿ, ಉಚಿತವಾದ ಊಟ ಕೊಡ್ತೀವಿ ಅಲ್ಲ, ಅದು ಮುಖ್ಯ ಅಲ್ಲ. ಅವರ ಆರೋಗ್ಯದ ಬಗ್ಗೆ ಗಮನ ಹರಿಸಬೇಕು. ಹೊಟ್ಟೆಗೆ ಯಾವ ರೀತಿ ನೀವು ಆಹಾರವನ್ನು ಕೊಡ್ತೀವೋ ಅದೇ ರೀತಿ ಅವರ ಮೆದುಳಿಗೆ ಪ್ರಮುಖವಾದಂತಹ ಅಭಿವೃದ್ಧಿ ಮುಂದಿನ ಅಂದ್ರೆ ಮನಸ್ಸಿಗೆ ಅಭಿವೃದ್ಧಿ ಆಗುವಂತಹ ಶಿಕ್ಷಣ ಕೊಡ್ಬೇಕು. ಇದು ಪ್ರಾಥಮಿಕ ಶಿಕ್ಷಣ ಸಚಿವರು ಇರ್ಬೋದು ಅಥವಾ ಉನ್ನತ ಮಟ್ಟದ ಶಿಕ್ಷಣ ಸಚಿವರು ಇರ್ಬೋದು, ಅವರ ಜವಾಬ್ದಾರಿಕೆ ಇದೆ. ಈ ಮಕ್ಕಳನ್ನು ಯಾವ ರೀತಿ ಬೆಳೆಸಬೇಕು, ಅವರ ಆರೋಗ್ಯದ ಬಗ್ಗೆ ಕೂಡ ನೀವು ಗಮನ ಹರಿಸಬೇಕಾದಂತಹ ಜವಾಬ್ದಾರಿಕೆ ಶಿಕ್ಷಣ ಸಚಿವರಿಗೆ ಇದೆಯೋ ಇಲ್ಲವೋ? ನಾನು ಮೊಟ್ಟೆ ಕೊಟ್ಟಿದ್ದೀನಿ ಅಂತ ಮೊಟ್ಟೆ ಕೊಟ್ಟು ಏನು ಪ್ರಯೋಜನ? ಬರೀ ಮೊಟ್ಟೆ ಅಲ್ಲ ನಾನು ಹೇಳೋದು, ಆರೋಗ್ಯಕರವಾದಂತ ಚಿಂತನೆ ಬೆಳಿಬೇಕು. ಆ ಮಕ್ಕಳ ಮನಸ್ಸಿನಲ್ಲಿ ಹೇಗೆ ಬೆಳಿಬೇಕು ಅಂತಹ ಚಿಂತನೆ ಆಗಬೇಕು. ಇನ್ನೊಂದು ಪ್ರಮುಖವಾದ ಅಂಶ ಅಂದ್ರೆ, ಈ ಹಳ್ಳಿ ಕಡೆಯಿಂದ ಕೂಡ ಶಾಲೆಗೆ ಮಕ್ಕಳು ಬರ್ತಾರೆ. ಅವರು ಪ್ರತಿನಿತ್ಯ ಮನೆಗೆ ಹೋಗ್ತಾರೆ, ಪ್ರತಿನಿತ್ಯ ಶಾಲೆಗೆ ಬರ್ತಾರೆ, ಬಸ್ಸಿನಲ್ಲಿ ಬರ್ತಾರೆ. ಆ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಕೂಡ ಬಸ್ಸಿನಲ್ಲಿ ಆ ಸೀಟಿನ ವ್ಯವಸ್ಥೆ ಕೂಡ ಇವತ್ತು ಇಲ್ಲದಾಗಿದೆ. ಬಸ್ ನಿಲ್ಲಿಸ್ತಾ ಇಲ್ಲ ಚಾಲಕರು. ಯಾಕೆ ಅಂದ್ರೆ ಆ ಬಸ್ಸಿನಲ್ಲಿ ಅಷ್ಟು ಮಟ್ಟಿಗೆ ಪ್ರಯಾಣಿಕರ ಸಂಖ್ಯೆ ಹೆಚ್ಚಾಗಲು ಕಾರಣ ಏನು ಅಂದ್ರೆ ಉಚಿತ ಬಸ್ ಸೇವೆ ಕೊಟ್ಟಿತ್ತು. ಆಗ ವಿದ್ಯಾರ್ಥಿಗಳು ಸಕಾಲಕ್ಕೆ ತಕ್ಕಂತ, ಸಮಯಕ್ಕೆ ತಕ್ಕಂತ ಶಾಲೆಗಳಿಗೆ, ಕಾಲೇಜುಗಳಿಗೆ ತೆರಳಿ ಅಲ್ಲಿ ಹೋಗ್ಬೇಕಲ್ಲ, ತೆರಳಬೇಕಲ್ವಾ ಅವರು? ಅವ್ರ ಬಗ್ಗೆ ಯಾಕೆ ಗಮನ ಹರಿಸ್ತಾ ಇಲ್ಲ?
ಈಗ ಪ್ರಭಾಕರ್, ಈಗ ಏನ್ ಹೇಳುದು ಅಂತ ಹೇಳಿದ್ರೆ, ಹೌದು, ಈಗ ಇಷ್ಟೆಲ್ಲ ಸಮಸ್ಯೆಗಳಿದೆ, ಅದ್ರ ಬಗ್ಗೆನೂ ಕೂಡ ಹೇಳ್ತಾ ಇದ್ರು.
ವಿದ್ಯಾರ್ಥಿಗಳು, ಬಡ ವಿದ್ಯಾರ್ಥಿಗಳಿಗೆ
ಈಗ ABVP ಅವರು ಕೂಡ ಅದೇ ಉದ್ದೇಶದಿಂದ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ನನ್ನ ಪ್ರಶ್ನೆ, ಅವರು ಪ್ರತಿಭಟನೆಯನ್ನ ಇಂದಿನಿಂದ ಮಾಡ್ತಾ ಇಲ್ಲ. ಅವ್ರು ಹೇಳ್ತಾ ಇದ್ರು ಹರ್ಷಿತ್ ಅವರು ಕೂಡ, ಅಂದ್ರೆ 6 ತಿಂಗಳಿಂದ ಈ ಬಗ್ಗೆ ಪ್ರತಿಭಟನೆಯನ್ನ ಮಾಡುವಂತದ್ದು ಅಥವಾ ಏನು ಸರ್ಕಾರ ಗಮನಕ್ಕೆ ತರುವಂತದ್ದು ಮಾಡ್ತಾ ಇದ್ದಾರೆ. ಇನ್ನೂ ಕೂಡ ಪ್ರತಿಭಟನೆ ಮಾಡ್ತಾ ಇದ್ದಾರೆ, ನಿನ್ನೆ ಪ್ರತಿಭಟನೆ ಮಾಡಿದ್ದಾರೆ. ಇಷ್ಟೆಲ್ಲ ಪ್ರತಿಭಟನೆಗಳು ಮಾಡ್ತಾ ಇದ್ರು ಕೂಡ ಈವರೆಗೂ ಒಂದು ಪಾಸಿಟಿವ್ ರೆಸ್ಪಾನ್ಸ್ ಅನ್ನೋದು ಬಂದಿಲ್ಲ. ಇದನ್ನ ನೋಡಿದ್ರೆ ಸರ್ಕಾರ ವಿದ್ಯಾರ್ಥಿಗಳ ವಿಷಯದಲ್ಲಿ ಎಷ್ಟು ನೆಗ್ಲಿಜೆನ್ಸಿ ತೋರಿಸ್ತಾ ಇದೆ ಮತ್ತು ಇವ್ರು ಮಾಡ್ತಿರೋ ಪ್ರತಿಭಟನೆಗೆ ಒಂದು ಪ್ರತಿಕ್ರಿಯೆ ಸಿಗ್ತಾ ಇಲ್ಲ ಅಂತ ಹೇಳಿದ್ರೆ ಯಾವ ಪರಿಸ್ಥಿತಿಲಿ ಇದೀವಿ? ಈ ಬಗ್ಗೆ ಏನ್ ಹೇಳ್ತೀರಾ ಪ್ರಭಾಕರ್?
ಈಗ ನೋಡಿ, ABVP ವಿದ್ಯಾರ್ಥಿಗಳು, ವಿದ್ಯಾರ್ಥಿ ಸಂಘಟನೆಯವರು, ವಿದ್ಯಾರ್ಥಿ ಸಮೂಹ ಇವತ್ತು ಪ್ರತಿಭಟನೆ ಮಾಡಿದ್ದು ಸಮಂಜಸವಾದ ವಿಚಾರ. ಅದನ್ನ ಸಮರ್ಥನೆ ಮಾಡ್ಕೊಳ್ಳೇಬೇಕು. ಅವರಿಗೆ ತೊಂದರೆಗಳಾದಾಗ ಯಾರ ಮುಂದೆ ಅವರು ತಮ್ಮ ಅಹವಾಲನ್ನು ತೋಡ್ಕೊಳ್ಬೇಕು? ಯಾರ ಮುಂದೆ ತೋಡ್ಕೊಳ್ಬೇಕು? ಸರ್ಕಾರ ಇದಕ್ಕೆ ಗಮನ ಹರಿಸ್ತಾ ಇಲ್ಲ ಅನ್ನೋ ವಿಚಾರವನ್ನ ಮುಂದಿಟ್ಟು ಈ ಪ್ರತಿಭಟನೆ ಸಮರ್ಥನೀಯವಾದದ್ದು, ಸಮಂಜಸವಾದದ್ದು. ಅವರ ಧ್ವನಿಗೆ ಧ್ವನಿಗೂಡಿಸ್ಬೇಕಾಗಿದ್ದು ಶಿಕ್ಷಣ ಸಚಿವರದ್ದು ಜವಾಬ್ದಾರಿಕೆ ಅಲ್ವಾ? ಅವ್ರ್ಯಾಕೆ ನುಣುಚ್ಕೊಳ್ತಾ ಇದ್ದಾರೆ? ಅವ್ರ ಯಾಕೆ ಇದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ? ಸುಮ್ಮನೆ ನಾನು ಶಿಕ್ಷಣ ಸಚಿವ, ಉನ್ನತ ಮಟ್ಟದ ಶಿಕ್ಷಣ ಸಚಿವ ಅಂತ ಹೇಳ್ಕೊಂಡು ಸರ್ಕಾರದ ಕಾರಿನಲ್ಲಿ ಕಾರುಬಾರು ಮಾಡಕ್ ಹೋದ್ರೆ ಈ ತೆರಿಗೆ ಹಣದಲ್ಲಿ ತಾನೇ ಈ ಸಚಿವರು ಶಾಸಕರು ಸಂಬಳ ತಗೊಳ್ತಾ ಇರೋದು. ಅವ್ರಿಗೆ ಅದ್ರ ಬಗ್ಗೆ ಒಂದು ಗೌರವಯುಕ್ತವಾದ ಚಿಂತನೆ ಮಾಡುವಂತಹ ಒಂದು ಯೋಚನೆ ಅವ್ರು ಬರ್ಬೇಕಾ ಬೇಡವಾ?
ಆ ಯೋಚನೆ ಇದ್ದಿದ್ರೆ ಇವತ್ತು ಈ ಪರಿಸ್ಥಿತಿಗೆ ಬರ್ತಾ ಇರ್ಲಿಲ್ಲ ಅನ್ಸುತ್ತೆ ಪ್ರಭಾಕರ್.
ಯಾಕೆ ಮಾಡ್ತಾರೆ?
ಆ ಯೋಚನೆ ಇಲ್ದೇ ಇರೋದಕ್ಕೇನೆ ಇವತ್ತು ಪ್ರತಿಭಟನೆ ಮಾಡಿ ವಿದ್ಯಾರ್ಥಿಗಳಿಗೆ ಏನೇನ್ ಸಿಗ್ಬೇಕು ಅದನ್ನ ಕೊಡ್ಸೋ ಒಂದು ಪರಿಸ್ಥಿತಿ ಉಂಟಾಗ್ಬಿಟ್ಟಿದೆ.
ಅವರು ಪ್ರತಿಭಟನೆ ಮಾಡ್ತಿರೋದು ಸಮಂಜಸ ಸರಿನೇ. ಅದು ಇವತ್ತು ಗೊತ್ತಾಗ್ತಾ ಇದೆ, ಯಾರು ನಮಗೆ ಸರಿಯಾದ ರೀತಿಯಲ್ಲಿ ನಮ್ಮನ್ನ ಪೋಷಣೆ ಮಾಡ್ತಾ ಇಲ್ಲ, ಸರಿಯಾದ ರೀತಿಯಲ್ಲಿ ನಮಗೆ ಏನು ಕೊಡ್ತಾ ಇಲ್ಲ ಅನ್ನೋ ವಿಚಾರವನ್ನ ಇಟ್ಟು ಅವರು ಪ್ರತಿಭಟನೆ ಮಾಡ್ತಿರೋದು ಸರಿ. ಆದ್ರೆ ಏನ್ ವಿಷಯ ಅಂದ್ರೆ, ರಾಜಕಾರಣಿಗಳದ್ದು ವಿಚಾರ ಏನು ಅಂದ್ರೆ, ಒಂದು ದಿವಸ ಎರಡು ದಿವಸ ಮಾಡ್ತಾರೆ, ಮತ್ತೆ ಯಥಾ ಪ್ರಕಾರ ನಮ್ಮ ಕಾರ್ಯ ನಡೆದು ಹೋಗುತ್ತೆ. ಯಾಕೆ ಅಂದ್ರೆ 2 ದಿವಸ ಪ್ರತಿಭಟನೆ ಏನು ಆಗದಿದ್ರೆ ವಿದ್ಯಾರ್ಥಿಗಳು ಮೌನಕ್ಕೆ ಶರಣ ಆಗ್ತಾರೆ, ಮತ್ತೆ ನಮ್ಮ ಅಲ್ಲ ಅಂತ ಒಂದು ದೊಡ್ಡದಾದಂತ ಕೆಟ್ಟ ಚಿಂತನೆ ಅವ್ರಿಗಿದೆ. ಜವಾಬ್ದಾರಿಕೆ ಯಾಕೆ ಮಾಡ್ತಾ ಇದ್ದು? ಈ ಶಾಸಕರು ಆಗ್ಲಿ, ಶಿಕ್ಷಣ ಸಚಿವರಾಗ್ಲಿ ಸುಮ್ಮನೆ ಸುಮ್ಮನೆ ಅವರು ಕೆಲಸ ಮಾಡ್ತಾ ಇಲ್ಲ, ಸಂಬಳ ತಗೊಳ್ತಾ ಇದ್ದಾರೆ. ಅವರು ಜನಸೇವಕರ, ಜನಭಕ್ಷಕರ, ವಿದ್ಯಾರ್ಥಿಯನ್ನ ರಕ್ಷಣೆ ಮಾಡ್ತಾ ಇದ್ದಾರೆ, ವಿದ್ಯಾರ್ಥಿಗಳ ಜೀವನದಲ್ಲಿ ಅವರು ಆಟ ಆಡ್ತಾ ಇದ್ದಾರೆ ಅನ್ನೋದನ್ನ ನಾನು ಪ್ರಶ್ನೆ ಮಾಡ್ತಾ ಇದ್ದೀನಿ.